ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಎರಡು ಸಾವಿರ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಅರವತ್ತಾರನೇ ಪಂದ್ಯವು ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂ, ಜೈಪುರನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆಯಾಗಿ ಜರುಗಿತು. ಟಾಸ್ ಗೆದ್ದ ಡೆಲ್ಲಿ ತಂಡದ ನಾಯಕ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಇದು ಒಳ್ಳೆಯ ತೀರ್ಮಾನವೆಂದು ಪಂದ್ಯದ ನಂತರದಲ್ಲಿ ಸಾಬೀತಾಯಿತು. ಮೊದಲು ಬ್ಯಾಟ್ ಮಾಡಿದ ಪಂಜಾಬ್ ಆರಂಭದಲ್ಲೇ ಸ್ವಲ್ಪ ಅಸ್ತವ್ಯಸ್ತವಾಯಿತು. ಭರವಸೆಯ ಆರಂಭಿಕ ಆಟಗಾರರಾದ ಪ್ರಿಯಾಂಶ್ ಆರ್ಯ ಕೇವಲ ಆರು ರನ್ಗೆ ಔಟಾದರು. ಆದರೆ ಪ್ರಭಸಿಮ್ರನ್ ಸಿಂಗ್ ಹಾಗೂ ಜೋಶ್ ಇಂಗ್ಲಿಷ್ ಇಬ್ಬರೂ ಮಧ್ಯಮದ ಜೊತೆಯಾಟದಲ್ಲಿ ತಂಡವನ್ನು ಸ್ಥಿರಪಡಿಸಿದರು. ಪ್ರಭಸಿಮ್ರನ್ ಇಪ್ಪತ್ತೆಂಟು ರನ್ಗಳು, ಇಂಗ್ಲಿಷ್ ಮೂವತ್ತೆರಡು ರನ್ಗಳು ಪಡೆದರು. ಪಂಜಾಬ್ಗೆ ನಿಜವಾದ ಆಧಾರ ಸಿಕ್ಕದ್ದು ನಾಯಕ ಶ್ರೇಯಸ್ ಅಯ್ಯರ್ನಿಂದ. ಅವರು ಮೂವತ್ನಾಲ್ಕು ಎಸೆತಗಳಲ್ಲಿ ಐವತ್ಮೂರು ರನ್ ಬಾರಿಸಿದರು. ಐದು ಬೌಂಡರಿ ಹಾಗೂ ಎರಡು ಸಿಕ್ಸರ್ಗಳನ್ನು ಸೇರಿಸಿದ ಅವರು ಪಂಜಾಬ್ಗೆ ಇನ್ನೂರಕ್ಕಿಂತ ಹೆಚ್ಚು ಮೊತ್ತವನ್ನು ತಲುಪಿಸಲು ಸಹಾಯ ಮಾಡಿದರು. ಇನ್ನು ನೆಹಲ್ ವದೇರಾ, ಶಶಾಂಕ್ ಸಿಂಗ್ ಮೊದಲಾದವರು ತಕ್ಕ ಮಟ್ಟಿಗೆ ಕನೆಕ್ಟ್ ಆಗಲಿಲ್ಲ. ಪಂಜಾಬ್ ತನ್ನ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಆರು ರನ್ ಕಲೆಹಾಕಿ ಡೆಲ್ಲಿಗೆ ಇನ್ನೂರ ಏಳು ರನ್ ಗುರಿಯನ್ನು ನೀಡಿತು. ಡೆಲ್ಲಿಯ ಬೌಲಿಂಗ್ ವಿಭಾಗದಲ್ಲಿ ಮುಸ್ತಾಫಿಜುರ್ ರೆಹಮಾನ್ ಅವರು ಅತ್ಯುತ್ತಮ ಪ್ರದರ್ಶನ ನೀಡಿ ಮೂರು ವಿಕೆಟ್ ಪಡೆದರು. ಕುಲದೀಪ್ ಯಾದವ್ ಮತ್ತು ವಿಪ್ರಜ್ ನಿಗಮ್ ಅವರು ತಲಾ ಎರಡು ವಿಕೆಟ್ಗಳನ್ನು ಪಡೆದರು. ಪಂಜಾಬ್ ಬ್ಯಾಟಿಂಗ್ಗೆ ಮಧ್ಯದಲ್ಲಿ ಬ್ರೇಕ್ ಹಾಕುವಲ್ಲಿ ಅವರ ಪಾತ್ರ ಪ್ರಮುಖವಾಯಿತು. ಇನ್ನೂರ ಏಳು ರನ್ ಗುರಿಯನ್ನು ಬೆನ್ನಟ್ಟಿದ ಡೆಲ್ಲಿ ಉತ್ತಮ ಆರಂಭ ಪಡೆದಿತು. ಕೆಎಲ್ ರಾಹುಲ್ ಹಾಗೂ ಫಾಫ್ ಡುಪ್ಲೆಸಿಸ್ ಜೋಡಿ ಉತ್ತಮ ಪವರ್ ಪ್ಲೇ ನೀಡಿದರು. ರಾಹುಲ್ ಮೂವತ್ತೈದು ರನ್ ಮತ್ತು ಡುಪ್ಲೆಸಿಸ್ ಇಪ್ಪತ್ಮೂರು ರನ್ ಮಾಡಿ ಔಟಾದರು. ಮೊದಲ ವಿಕೆಟ್ಗೆ ಈ ಜೋಡಿ ಐವತ್ತೈದು ರನ್ ಸೇರಿಸಿತು. ಮಧ್ಯಮ ಕ್ರಮಾಂಕದಲ್ಲಿ ಕರುಣ್ ನಾಯರ್ ಹಾಗೂ SamirRizvi ಅವರು ಸೂಕ್ಷ್ಮ ಸಮಯದಲ್ಲಿ ನೆರವಿಗೆ ಬಂದು ಆಟವನ್ನು ಹಿಡಿದಿಟ್ಟರು. ಕರುಣ್ ನಲವತ್ನಾಲ್ಕು ರನ್ ಬಾರಿಸಿ ಔಟಾದರು. ಆದರೆ ರಿಜ್ವಿ ಐವತ್ತೆಂಟು ರನ್ ಗಳಿಸಿ ಅಜೇಯನಾಗಿದ್ದು ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಟ್ರಿಸ್ಟನ್ ಸ್ಟಬ್ಸ್ ಅವರು ಸಹ ಹದಿನೆಂಟು ರನ್ ಗಳಿಸಿ ಅವರ ಜತೆ ಉಳಿದರು. ಡೆಲ್ಲಿ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ಎಂಟು ರನ್ ಗಳಿಸಿ ಆರು ವಿಕೆಟ್ ಜಯ ಗಳಿಸಿತು. ಈ ಗೆಲುವಿನಿಂದ ಡೆಲ್ಲಿ ಹದಿನೈದು ಅಂಕಗಳನ್ನು ಪಡೆದು ಐದನೇ ಸ್ಥಾನದಲ್ಲಿ ಲೀಗ್ ಹಂತವನ್ನು ಮುಗಿಸಿದೆ. ಪಂಜಾಬ್ಗೆ ಈ ಸೋಲಿನಿಂದಾಗಿ ಟಾಪ್ ಎರಡು ಸ್ಥಾನವನ್ನು ಕಾಪಾಡುವುದು ಕಷ್ಟವಾಗಿದೆ. ಇದರಿಂದ ಆರ್ಸಿಬಿಗೆ ಪ್ಲೇಆಫ್ಗೆ ನೇರ ಪ್ರವೇಶದ ಆಶೆ ಜಾಗೃತವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.